Gubbi ತಾಲೂಕಿನ ಸಿಎಸ್ಪುರ ಹೋಬಳಿಯ ಚನ್ನೇನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ವತಿಯಿಂದ ಹಾಲು ಶೇಖರಣಾ ಘಟಕವನ್ನು ಪ್ರಾರಂಭಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಸ್ ಆರ್ ಶ್ರೀನಿವಾಸ್ ಭಾಗಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತಾಲೂಕಿನಲ್ಲಿ ಅಧಿಕ ಹಾಲು ಉತ್ಪಾದನೆ ಆಗುತ್ತಿದ್ದು, ರೈತರು ಹಾಲನ್ನ ಖಾಸಗಿ ಡೈರಿಗಳಿಗೆ ಹಾಕದೆ ಸಹಕಾರಿ ಸಂಘಕ್ಕೆ ಒಳಪಡುವ ಕೆಎಂಎಫ್ ಡೈರಿಗಳಿಗೆ ಹಾಲನ್ನು ಹಾಕುವುದರಿಂದ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ರೈತರು ಪಡೆದುಕೊಳ್ಳಬಹುದು. ಇಲ್ಲವಾದಲ್ಲಿ ರೈತರು ಸರ್ಕಾರಿ ಸವಲತ್ತುಗಳಿಂದ ವಂಚಿತರಾಗುತ್ತೀರಿ ಎಂದರು.
ನಾನು ನಮ್ಮ ಭಾರತೀಯ ಇರ್ತಕ್ಕಂಥದ್ದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾರು ಕೇಳ್ತಾರೋ ಎಲ್ರಿಗೂ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಹೇಳೇ ಅವ್ರಿಗೆ ಕಳಿಸಿರ್ತಕ್ಕಂಥದ್ದು. ಇದರಲ್ಲಿ ನಮ್ಗೆ ಯಾವ ಪಕ್ಷನೂ ಇಲ್ಲ, ಜಯರಾಮನೂ ವಿರೋಧ ಇಲ್ಲ, ಕೃಷ್ಣಪ್ಪನೂ ವಿರೋಧ ಇಲ್ಲ, ಇಬ್ರು ನಮ್ಗೆ ಆತ್ಮೀಯರು. ಚುನಾವಣೆ ಬಂದಾಗ ಅವರೊಂದು ಪಕ್ಷ ನಿಂತ್ಕೊಂತಾರೆ, ನಾನೊಂದು ಪಕ್ಷ ನಿಂತ್ಕೊಂತೀನಿ, ಜಯರಾಮ ಒಂದು ಪಕ್ಷ ನಿಂತ್ಕೊಬೋದು. ಅವ್ರವ್ರ ಚುನಾವಣೆ ಅವರವರು, ನಿಮ್ಗೆ ಯಾರಿಗೆ ಬರ್ತೋ ಅವ್ರಿಗೆ ನೀವು ಓಟ್ ಹಾಕಿ. ಆದ್ರೆ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇದು ಒಂದು ಒಳ್ಳೆ ಅವಕಾಶ ಇರ್ತಕ್ಕಂಥದ್ದು. ಇದು ನೋಡಿ, ನಾವು ಸರ್ಕಾರದಿಂದ ಸುಮಾರು ಐದರಿಂದ ಏಳು ರೂಪಾಯಿ ನಿಮಗೆ ಸಹಾಯಧನ ಕೊಡ್ತೀವಿ. ನಿಮ್ಮಲ್ಲಿ ಅಡಿಕೆ ಕೆರೆ ಒಂದಿತ್ತು, ರಾಜಕಾರಣಕ್ಕೋಸ್ಕರ ಅಡಿಕೆ ಕೆರೆ ಹಾಕಿ ನಿಮ್ಗೆ ಏನ್ ಸಿಗುತ್ತೆ? ಸರ್ಕಾರಿ ಸವಲತ್ತು ಏನು ಸಿಗಲ್ಲ. ಈ ಏನು ಭಾರತೀಯ ಹೇಳಿದೋ ಈ ಈ ಒಂದು ಕೆ ಎಂ ಎಫ್ ಇಂದ ಸಿಗ್ತಕ್ಕಂಥ ಸವಲತ್ತು ಏನು ಸಿಗಲ್ಲ ನಿಮ್ಗೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಅವ್ರು ಎಷ್ಟು ಕೊಡ್ತಾರೋ ಹಣ ಅಷ್ಟೇ ನಿಮ್ಗೆ ಸಿಗ್ತಕ್ಕಂಥದ್ದು. ನೀವೆಲ್ಲ ನಮ್ಮಲ್ಲಿ ಕಂಪ್ಯೂಟರೈಸ್ ಆಗಿ ಆಗಿರ್ತಕ್ಕಂಥದ್ದು. ನಿಮ್ದು ಕೊಬ್ಬರಿಂಶ ಎಷ್ಟು ಬರುತ್ತೋ ಅಷ್ಟು ಕೂಡ ನಿಮ್ಗೆ ಹಣವನ್ನ ನಿಮ್ಗೆ ಕಂಪ್ಯೂಟರ್ ಅಲ್ಲೇ ತೋರಿಸ್ತಕ್ಕಂಥದ್ದು, ನಿಮ್ಮ ಕಣ್ಣ ಕಣ್ಣು ಮುಂದೆನೇ ಅದು ತೋರಿಸ್ತಕ್ಕಂಥದ್ದು. ಇದರಲ್ಲಿ ಮೋಸ ವಂಚನೆ ಏನು ಕೂಡ ಈ ಕೆ ಎಂ ಎಫ್ ವತಿಯಿಂದ ಆಗ್ತಕ್ಕಂಥದ್ದು ಇಲ್ಲ. ನೀವೆಲ್ಲರೂ ಕೂಡ ಇದರಲ್ಲಿ ತೊಡಗಿಸ್ಕೊಳ್ಳಿ. ನಿಮ್ಗೆ ನನಗೆ ದುಃಖ ಆಗುತ್ತೆ. ಈ ಸರಿ ಇಪ್ಪತ್ತೆಂಟೇನು ಉಪ ಇಪ್ಪತ್ತಾರು ಉಪಕೇಂದ್ರಗಳಿದ್ದಾವೆ, ರೆಗ್ಯುಲರ್ ಇರ್ತಕ್ಕಂಥವು ನೂರ ನಲವತ್ತು ಹೋಬಳಿ. ಎಷ್ಟು ಯಾವ ಹೋಬಳಿ ಹೈಯೆಸ್ಟ್ ಹಾಲು ಬರುತ್ತೆ ಅಂದ್ರೆ ಅದು ಸಿ ಎಸ್ ಪುರ ಹೋಬಳಿಯಿಂದಲೇ ಹೈಯೆಸ್ಟ್ ಹಾಲು ಶೇಖರಣೆ ಆಗ್ತಾ ಇರ್ತಕ್ಕಂಥದ್ದು. ಇಡೀ ಹೈಯೆಸ್ಟ್ ಹಾಲು ಶೇಖರಣೆ ಆಗ್ತಕ್ಕಂಥದ್ದು ನಿಮ್ಮ ಹೋಬಳಿ. ಆದ್ರೆ ನಿಮಗೆ ಯಾವ ಕೂಡ ಈ ಸಹಕಾರ ಸಂಘಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಮಾಡೇ ಇಲ್ಲ. ಅದು ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ನಮ್ಮ ತಾಲೂಕಿಗೆ ಹೋದ್ರೆ ಐವತ್ತು ಲೀಟರ್ ಹಾಕಲ್ಲ, ಒಂದ್ ಕ್ಯಾನ್ ಹಾಕಲ್ಲ, ಒಂದು ಒಂದು ಸಂಘ ಮಾಡಿದ್ರು. ಮತ್ತಿಕೆರೆ ಅಂತ ಹೇಳ್ಬಿಟ್ಟು ಮೂವತ್ತು ಲೀಟರ್ ಹಾಲು ಹಾಕಲ್ಲ, ಒಂದ್ ಸಂಘ. ಈ ಗಡಿಯಾಕನಹಳ್ಳಿ ಅಂತ ಒಂದು ಒಂದು ಮಾಡಿದ್ರೆ ಆಗ್ತಿಲ್ಲ ಯಾರಿಗೂ. ನೀವು ಹಾಕಿರ್ತಕ್ಕಂಥ ಋಣದಿಂದ ಇವತ್ತು ಇಡೀ ಜಿಲ್ಲೆ ಒಳಗೆ, ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿ ನಾನು ಗೋಚರ ಆಗಿದ್ದೀನಿ ಅಂತಂದ್ರೆ ಅದು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಮತ್ತೊಬ್ಬ ಅತಿಥಿಯಾಗಿದ್ದ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಹೈನುಗಾರಿಕೆ ಹೊಸದೇನಲ್ಲ, ನಾವು ಹುಟ್ಟಿನಿಂದ ಹೈನುಗಾರಿಕೆಯನ್ನ ಮಾಡಿಕೊಂಡು ಬಂದಿದ್ದೇವೆ. ಹೆಣ್ಣು ಮಕ್ಕಳು ಊರಿಂದ ಊರಿಗೆ ಹೋಗಿ ಹಾಲು ಹಾಕಲು ಕಷ್ಟವಾದ ಕಾರಣ ಹೊಸ ಡೈರಿಗಳನ್ನು ಪ್ರಾರಂಭಿಸಲಾಗುತ್ತಿದೆ ಎಂದರು.
ಯಾವಾಗಿಂದಲೂ ನಾವು ಆ, ನಮ್ಮ ಹಸುಗಳಿಗೆ ಕಾಮಧೇನು ಅಂತ ಅಂದ್ರೆ ಕೇಳಿದೆಲ್ಲ.
ಕೊಡುವಂತ ಕಾಮಧೇನು ಅಂತ ನಾವು ಹೆಸರಿಟ್ಟಿದ್ದು. ಅದನ್ನ ಪೂಜ್ಯ ಬ- ಮನೋಭಾವದಿಂದ ಇವತ್ತಿಗೂ ನಾವು ಒಳ್ಳೆ ಕೆಲಸ ಮಾಡ್ತಿದೀವಿ ಅಂದ್ರೆ ಫಸ್ಟ್ ನಾವು ಮಾಡೋದು ಗೋಮಾತೆಯ ಪೂಜೆ. ಹಾಗೆ ಅವತ್ತಿಂದನೂ ನಮ್ಮಲ್ಲಿ ಹೈನುಗಾರಿಕೆ ನಡ್ಕೊಂಡೇ ಬಂದಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪಟ್ಟಣ ವಾಸ ಜಾಸ್ತಿ ಆಗಿರೋದ್ರಿಂದ ಬಹುಶಃ ಒಂದಿಷ್ಟು ಹೈನುಗಾರಿಕೆ ವ್ಯವಸಾಯ ಎಲ್ಲ ನಮ್ಮಲ್ಲಿ ಕಮ್ಮಿ ಆಗಿರ್ಬೋದು. ನಮ್ಮ ತಾಲೂಕಿನಲ್ಲಿ ಅರ್ಧ ಹಾಲು ಉತ್ಪತ್ತಿ ಆಗ್ತಿರೋದು ಸಿ ಎಸ್ ಪುರ ಹೋಬಳಿಲಿ. ಆದ್ರೆ ಯಾಕೋ ಗೊತ್ತಿಲ್ಲ, ಸಿ ಎಸ್ ಪುರ ಹೋಬಳಿನೇ ಜಾಸ್ತಿ ಆ, ನಿರ್ಲಕ್ಷ್ಯಕ್ಕೆ ಒಳಪಟ್ಟಿತ್ತು. ಬರೀ ತುಂಬಾ ದೂರನು ಒಂದೊಂದು ಸೊಸೈಟಿಗೂ ನಾಲ್ಕು ಕಿಲೋಮೀಟ್ರು, ಮೂರು ಕಿಲೋಮೀಟ್ರು ಈ ತರ ಅಂತರಗಳು ಜಾಸ್ತಿ ಇತ್ತು. ಇದೆಲ್ಲ ನಾನು ಆ, ಎಲ್ಲ ನೋಡಿದೆ. ನೋಡಿದ್ಮೇಲೆ ಅನ್ಕೊಂಡೆ, ಯಾಕೆ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಸಂಘ ಮಾಡೋ ಅದ್ರ ಪ್ರಕಾರ ಇದಾಗಲೇ ನಾವು ಮೂರನೇ ಸಂಘನ ಮಾಡ್ತಾ ಇದ್ದೀವಿ. ಇನ್ಮೇಲೆ ನನ್ನ ಉದ್ದೇಶ ಏನು ಅಂದ್ರೆ, ಹೆಣ್ಮಕ್ಳು ಊರಿಂದ ಊರಿಗೆ ನಡೆದು ಮಳೆ ನೆಂದು ಅಥವಾ ಇನ್ಯಾರನ್ನೂ ಅವಲಂಬಿಸಿ ಊರಿಂದ ಊರಿಗೆ ಹೋಗಿ ಹಾಲು ಹಾಕ್ಬಾರ್ದು. ಅಟ್ಲೀಸ್ಟ್ ಒಂದ್ ಕಿಲೋಮೀಟರ್ ರೇಡಿಯಸ್ ಹಂಗೆ ಅವ್ರಿಗೆ ಹಾಲು ಹಾಕಕ್ಕೆ ವ್ಯವಸ್ಥೆ ಇರಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನೂರು ಸಂಘಗಳನ್ನ ಮಾಡುವ ಉದ್ದೇಶ ನಂದು. ಅದು ಮೂರೇ ಸಂಘ ಇದ್ದು ರಿಜಿಸ್ಟ್ರೇಷನ್ ಆಗಿರೋದೆಲ್ಲ ಹೆಚ್ಚು ಸಂಘ ಇದೆ. ಮುಂದಿನ ದಿನಗಳಲ್ಲಿ ವಾರಕ್ಕೊಂದು, ಹತ್ತು ದಿನಕ್ಕೊಂದು ಒಂದು ಸಂಘಗಳನ್ನ ನಾವು ಉದ್ಘಾಟನೆ ಮಾಡ್ತಾ ಹೋಗ್ತೀವಿ. ಆ, ನೀವು ಹಾಲು ಹಾಕೋದು ಎಲ್ಲ ಒಂದ್ ಒಂದ್ ಕಡೆ ಆದ್ರೆ, ಆ ಮೂಕ ಪ್ರಾಣಿಗಳ ಆರೋಗ್ಯವನ್ನ ಆ, ಕಾಪಾಡ್ಕೊಳ್ಳೋದು ಕೂಡ, ಅವುಗಳ ಆಯುಷನ್ನ ಕಾಪಾಡ್ಕೊಳ್ಳೋದು ಕೂಡ ಆ, ಆ, ರೈತರದು ಮತ್ತು ನಮ್ಮ ಒಕ್ಕೂಟದ್ದು ಮತ್ತು ನಮ್ಮೆಲ್ಲರದು, ನಮ್ಮ ಸಿಬ್ಬಂದಿಯದು ಎಲ್ಲರದು ಜವಾಬ್ದಾರಿ ಆಗುತ್ತೆ. ಆದ್ರೆ ಗೊತ್ತಿಲ್ಲ ಅದೇನಕ್ಕೆ ಅಂದ್ರೆ, ಆ, ರಾಸುಗಳ ಮರಣ ಜಾಸ್ತಿ ಆಗ್ತಾ ಇದೆ. ಇದನ್ನ ಮನಗಂಡ ನಮ್ಮ ಒಕ್ಕೂಟ ರಾಸುಗಳ ಮರಣ ಆದಾಗ ಅದಕ್ಕೆ ಬೇಕಾಗಿರುವಂತ ಇನ್ಶೂರೆನ್ಸ್ ಸಹಿತ ಮಾಡಿದೀವಿ ನಾವು. ಅದನ್ನ ಎಪ್ಪತ್ತು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ನಾವು ಇನ್ಶೂರೆನ್ಸ್ನ ಕೊಡ್ತಾ ಇದೀವಿ. ಒಂದು ರಾಸು ಮರಣ ಹೊಂದಿದ್ರೆ ಅದಕ್ಕೆ ನಿಮಗೆ ರೈತರಿಗೆ ನಷ್ಟ ಆಗದಂಗಿರ್ಲಿ ಅನ್ನೋ ಉದ್ದೇಶದಿಂದ, ಇನ್ನೊಂದು ರಾಸುನ ಪರ್ಚೇಸ್ ಮಾಡಲಿ ಅನ್ನೋ ಉದ್ದೇಶದಿಂದ ನಿಮ್ಗೆ ಅರವತ್ತರಿಂದ ಅರವತ್ತು ಸಾವಿರ ಇತ್ತು, ಈಗ ಅದನ್ನ ಎಪ್ಪತ್ತು ಸಾವಿರ ಮಾಡಿದೀವಿ. ನಿಮ್ಗೆ ಅದೊಂದು ಆ, ಇನ್ನೊಂದು ಹೊಸ ಹಸು ಸಾಕಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ. ಹಾಗೆ ನಮ್ಮಲ್ಲಿ ಬಹಳಷ್ಟು ಉಪಯೋಗಗಳಿದೆ. ಬಹುಶಃ ಅದೆಲ್ಲರಿಗೂ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಕೆಲವರು ಎಲ್ಲಿ ಸೆಕ್ರೆಟರಿಗಳು ಸೇವೆ ಮಾಡೋ ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಿರುವಂತ ಸೆಕ್ರೆಟರೀಸ್ ಎಲ್ಲಿರ್ತಾರೆ ಅಲ್ಲೆಲ್ಲ ಸಾಕ್-, ಸಾಕಷ್ಟು ಇದ್ರ ಬಗ್ಗೆ ಮನವರಿಕೆ ಇರುತ್ತೆ. ಆದ್ರೆ ನೀವಿನ್ನು ಹೊಸ ಸಂಘಗಳಿರೋದ್ರಿಂದ ನಿಮ್ಗೆ ಬಹುಶಃ ಇದೆಲ್ಲ ಗೊತ್ತಿರೋಷ್ಟು ಮಾಲೀಕ, ಆ, ಇದಾಗಿರ್ಬೇಕಲ್ಲ. ಹಾಗಾಗಿ ಅದಕ್ಕೆ ಕೌ ಲಿಫ್ಟರ್ಸ್, ಅದನ್ನ ಎತ್ತಿ ನಿಲ್ಸ, ಎತ್ತಿ ಟ್ರೀಟ್ಮೆಂಟ್ ಕೊಡೋಕೆ ಕೌ ಲಿಫ್ಟರ್ಸ್ ಅಂತ ಬರುತ್ತೆ. ಅದನ್ನ ಕೊಡಿ ಅಂತ ನಮ್ಮಲ್ಲಿ ಕೇಳಿದಾಗ ವರ್ಷಕ್ಕೆ ಐದು ಕೊಡ್ತೀವಿ ಅಂತ. ವರ್ಷಕ್ಕೆ ಐದು ಕೊಟ್ರೆ ನಮ್ಮಲ್ಲಿರೋದು ಎ ಪಿ ಎಂ ಸಿಗಳಿಗೆ ಎಲ್ಲಿಂದ ಕೊಡೋಕ್ ಸಾಧ್ಯ? ಆಮೇಲೆ ನಮ್ಮಲ್ಲಿರೋ ಡೈರಿಗಳಿಗೆ ಎಲ್ಲಿಂದ ಕೊಡೋಕ್ ಸಾಧ್ಯ? ಅದಕ್ಕೆ ನಾನೇನ್ ಮಾಡಿದೆ, ನೋಡೋಣ ಅಂದ್ಬಿಟ್ಟು ಭಗವಂತ ಇಚ್ಛೆ ಇಟ್ಟಂಗೆ ಆಗುತ್ತೆ ಅಂತ ಒಂದಷ್ಟು ದಾನಿಗಳನ್ನ ಸಂಪರ್ಕ ಮಾಡಿದ್ದೀನಿ. ಅದರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿಮ್ಮೂರಿನವರೇ ಆದಂತಹ ನಮ್ಮ ಶಶಿಕಲಾ ನ- ಆ, ನರಸಿಂಹಮೂರ್ತಿಯವರು ಮತ್ತೆ ಮೋಹನ್ ಕುಮಾರ್.
ಈ ಸಂದರ್ಭದಲ್ಲಿ ಚನ್ನೇನಹಳ್ಳಿ ನರಸಿಂಹಮೂರ್ತಿ ಅವರಿಂದ ಐದು ಹಾಲಿನ ಕೇಂದ್ರಗಳಿಗೆ ಹಸು ಎತ್ತುವ ಸಾಧನವನ್ನು ನೀಡಲಾಯಿತು ಹಾಗೂ ಅನಾರೋಗ್ಯ ಕಾರಣಗಳಿಂದ ಸತ್ತ ಹಸುಗಳ ಪರಿಹಾರ ಚೆಕ್ ಅನ್ನು ರೈತರಿಗೆ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಚನ್ನೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಎಎಸ್ ಶೈಲಾ ಸೋಮಶೇಖರ್, ಉಪಾಧ್ಯಕ್ಷರಾದ ಪ್ರೇಮಾ ಸೇರಿದಂತೆ ಸಂಘದ ಎಲ್ಲಾ ಸದಸ್ಯರು, ಪದಾಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.